ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಸಂಕಲನ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ದಶಮಾಂಶ ಬಿಂದು ಇದ್ದಾಗ ಸಂಕಲನ ಲೆಕ್ಕಗಳನ್ನು ನಾವು ಹೇಗೆ ಮಾಡುವುದು ಅಂತ ಇವತ್ತು ಈ ವಿಡಿಯೋನಲ್ಲಿ ಕಲಿಯೋಣ. 8.24, 3.51 ಇದನ್ನು ನಾವು ಸಂಕಲನವನ್ನು ಮಾಡೋಣ. 4ರಲ್ಲಿ 1 ಕೂಡಿಸಿದರೆ 5, 2ರಲ್ಲಿ 5 ಸೇರಿಸಿದರೆ 7, 8ರಲ್ಲಿ 3 ಸೇರಿಸಿದರೆ 11. ಇಲ್ಲಿ ಹೀಗಿದ್ದಾಗ 1, 2 ಈ ಎರಡು ಸಂಖ್ಯೆಯ ನಂತರ ಇಲ್ಲಿ ದಶಮಾಂಶ ಬಿಂದು ಇರುವುದರಿಂದ ನಾವೇನು ಮಾಡಬೇಕು, ಇಲ್ಲಿಯೂ ಕೂಡ ಎರಡು ಸಂಖ್ಯೆಯ ನಂತರ ಅಂದರೆ ಈ ಹಾಗೂ ಈ 5 ಹಾಗೂ 7ರ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ನೆಕ್ಸ್ಟ್ 4.67, 7.2. ಇಲ್ಲಿ ನಾವು ಏನು ಮಾಡೋಣ, 7ರ ಕೆಳಗಡೆ ಏನೂ ಇಲ್ಲ, ಹಾಗಾಗಿ ನಾವೇನು ಮಾಡೋಣ, 7 ಹೇಗಿದೆ ಹಾಗೆ ಇಲ್ಲಿ ಬರೆದುಕೊಳ್ಳೋಣ. 6ರಲ್ಲಿ 2 ಸೇರಿಸಿದರೆ 8, 4ರಲ್ಲಿ 7 ಸೇರಿಸಿದರೆ 11. ಇಲ್ಲಿಯೂ ಕೂಡ ನಾವು ಏನು ಮಾಡಬೇಕು, ಇಲ್ಲಿ 2 ಅಂಕಿಯ ನಂತರ ದಶಮಾಂಶ ಬಿಂದು ಇದೆ, ಇಲ್ಲಿ 1 ಅಂಕಿಯ ನಂತರ ದಶಮಾಂಶ ಬಿಂದು ಇದೆ. ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಏನೂ ಇಲ್ಲ ಅಂದರೆ ನಾವು ಇಲ್ಲಿ 0 ಇದೆ ಅಂತ ಬರೆದುಕೊಳ್ಳಬೇಕು. ಇಲ್ಲಿ ನಾವು 2 ಅಂಕಿಯ ನಂತರ ದಶಮಾಂಶ ಬಿಂದು ಇರುವುದರಿಂದ ಇಲ್ಲಿಯೂ ಕೂಡ 2 ಅಂಕಿಯ ನಂತರ ನಾವು ದಶಮಾಂಶ ಬಿಂದುವನ್ನು ಇಡಬೇಕು. ನೆಕ್ಸ್ಟ್ 2.68, 3.64. 8ರಲ್ಲಿ 4 ಸೇರಿಸಿದರೆ 12, ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 6 6 ಹಾಗೂ ಈ ಕೈಲ 1 ಸೇರಿಸಿದರೆ 13, ಒಂದು ಕೈಲವನ್ನು ಇಲ್ಲಿಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 2 3 ಹಾಗೂ ಈ ಕೈಲ 1 ಸೇರಿಸಿದರೆ 6. ಇಲ್ಲಿಯೂ ಕೂಡ ನಾವು 2 ಅಂಕಿಯ ನಂತರ ದಶಮಾಂಶ ಬಿಂದು ಇರುವುದರಿಂದ ಇಲ್ಲಿಯೂ ಕೂಡ ನಾವು ಹಾಗೆಯೇ ಇಡಬೇಕು. ಈ 2 ಅಂಕಿಯ ನಂತರ ಇಲ್ಲಿ ದಶಮಾಂಶ ಬಿಂದುವನ್ನು ಇಡಬೇಕು. 6.32. ನೆಕ್ಸ್ಟ್ 68.7, 53.8. 7ರಲ್ಲಿ 8 ಸೇರಿಸಿದರೆ 15. ಇಲ್ಲಿ 3ರ ಕೆಳಗಡೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ 5 ಬರೆದುಕೊಳ್ಳೋಣ. 8 3 ಹಾಗೂ ಈ ಕೈಲ 1 ಸೇರಿಸಿದರೆ 12. 5ರ ಕೆಳಗಡೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 6 5 ಹಾಗೂ ಈ ಕೈಲ 1 ಸೇರಿಸಿದರೆ 12. ಇಲ್ಲೇನು ಮಾಡಬೇಕು ನಾವು, ಇಲ್ಲಿ ಒಂದು ಅಂಕಿಯ ನಂತರ ದಶಮಾಂಶ ಬಿಂದು ಇದೆ, ಹಾಗಾಗಿ ನಾವು ಈ 5ರ ನಂತರ ಇಲ್ಲಿ ಈ ಒಂದು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಇಡೋಣ. 122.5. ನೆಕ್ಸ್ಟ್ 6.96, 0.42. ಇಲ್ಲಿ ನಾವು 6ರಲ್ಲಿ 2 ಕೂಡಿಸಿದರೆ 8, 9ರಲ್ಲಿ 4 ಕೂಡಿಸಿದರೆ 13, 0 ಕೆಳಗಡೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 6ರಲ್ಲಿ ಈ ಕೈಲ 1 ಸೇರಿಸಿದರೆ 7.
ಇಲ್ಲಿ 2 ಅಂಕೆಯ ನಂತರ ದಶಮಾಂಶ ಬಿಂದು ಇರುವುದರಿಂದ ನಾವು ಇಲ್ಲಿಯೂ ಕೂಡ 2 ಅಂಕೆಯ ನಂತರ ದಶಮಾಂಶ ಬಿಂದುವನ್ನು ಕೊಡೋಣ. ಇದು 7.38 ಆಗತ್ತೆ. ನೆಕ್ಸ್ಟ್ 2.88 ಪ್ಲಸ್ 7.45. ಇಲ್ಲಿ ನಾವು 8ರಲ್ಲಿ 5 ಸೇರಿಸಿದರೆ 13, 4ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 8 4 ಹಾಗೂ ಈ ಕೈಲವನ್ನು ಸೇರಿಸಿದರೆ 13, 7ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 2 7 ಹಾಗೂ ಈ ಕೈಲವನ್ನು ಸೇರಿಸಿದರೆ 10. ಇಲ್ಲಿಯೂ ಕೂಡ ನಾವು 2 ಅಂಕೆಯ ನಂತರ ಹೇಗೆ ದಶಮಾಂಶ ಬಿಂದು ಇದೆ ಹಾಗೆಯೇ ಇಲ್ಲಿಯೂ ಕೂಡ 2 ಅಂಕೆಯ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ಉತ್ತರ 10.33. ನೆಕ್ಸ್ಟ್ 52.68 ಪ್ಲಸ್ 26.54. 8ರಲ್ಲಿ 4 ಕೂಡಿಸಿದರೆ 12, 5ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 6 5 ಹಾಗೂ ಈ ಕೈಲ 1 ಸೇರಿಸಿದರೆ 12, 6ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 2 6 ಹಾಗೂ ಈ ಕೈಲ 1 ಸೇರಿಸಿದರೆ 9, 5ರಲ್ಲಿ 2 ಸೇರಿಸಿದರೆ 7. ಇಲ್ಲಿಯೂ ಕೂಡ ನಾವು 2 ಅಂಕೆಯ ನಂತರ ದಶಮಾಂಶ ಬಿಂದುವನ್ನು ಕೊಡೋಣ. ಉತ್ತರ 79.22. ನೆಕ್ಸ್ಟ್ 28.25 ಪ್ಲಸ್ 40.7. ಹೀಗಿದ್ದಾಗ ನಾವೇನು ಮಾಡಬೇಕು? 5ರ ಕೆಳಗಡೆ ಏನೂ ಇಲ್ಲ ಅಂದರೆ ನಾವಿಲ್ಲಿ 0 ಇದೆ ಅಂತ ತಿಳ್ಕೊಳ್ಳಬೇಕು. ಇಲ್ಲಿ 5 ಅಂತ ಬರೆಯೋಣ. 2ರಲ್ಲಿ 7 ಸೇರಿಸಿದರೆ 9, 8ರಲ್ಲಿ 0 ಸೇರಿಸಿದರೆ 8, 2ರಲ್ಲಿ 4 ಸೇರಿಸಿದರೆ 6. ಇಲ್ಲಿ ನಾವು ಏನು ಮಾಡಬೇಕು? ಇಲ್ಲಿ 2 ಅಂಕೆಯ ನಂತರ ದಶಮಾಂಶ ಬಿಂದು ಇದೆ, ಇಲ್ಲಿ 1 ಅಂಕೆಯ ನಂತರ ದಶಮಾಂಶ ಬಿಂದು ಇದೆ. ಹಾಗಾಗಿ ನಾವು ಏನು ಮಾಡಬೇಕು? ಇಲ್ಲಿ 0 ಇದೆ ಅಂತ ತಿಳಿದುಕೊಳ್ಳಬೇಕು. ಇಲ್ಲಿ ನಾವು 2 ಅಂಕೆಯ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ಉತ್ತರ 68.95. ನೆಕ್ಸ್ಟ್ 85.65 ಪ್ಲಸ್ 97.93. 5ರಲ್ಲಿ 3 ಕೂಡಿಸಿದರೆ 8, 6ರಲ್ಲಿ 9 ಸೇರಿಸಿದರೆ 15, 7ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 5 ಬರೆದುಕೊಳ್ಳೋಣ. 5 7 ಹಾಗೂ ಕೈಲ 1 ಸೇರಿಸಿದರೆ 13, 9ರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. 8 9 ಹಾಗೂ ಕೈಲ 1 ಸೇರಿಸಿದರೆ 18. ಇಲ್ಲಿ ನಾವು ಮೇಲೆ ಹೇಗಿದೆ 2 ಅಂಕೆಯ ನಂತರ ದಶಮಾಂಶ ಬಿಂದು, ಇಲ್ಲಿಯೂ ಕೂಡ ಹಾಗೆ ಇಲ್ಲಿ ನಾವು ಬರಬೇಕು. ಈ 2 ಅಂಕೆಯ ನಂತರ ದಶಮಾಂಶ ಬಿಂದುವನ್ನು ಬರೆಯಬೇಕು. ನೆಕ್ಸ್ಟ್ 70.78 ಪ್ಲಸ್ 85.04. ಇಲ್ಲಿ ನಾವು 8ರಲ್ಲಿ 4 ಸೇರಿಸಿದರೆ 12, 0 ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 7ರಲ್ಲಿ ಈ ಕೈಲ 1 ಸೇರಿಸಿದರೆ 8, 0ಯಲ್ಲಿ 5 ಸೇರಿಸಿದರೆ 5, 7ರಲ್ಲಿ 8 ಸೇರಿಸಿದರೆ 15.
ಇಲ್ಲಿ ನಾವು ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ಉತ್ತರ 155.82. ನೆಕ್ಸ್ಟ್ 39.43 ಪ್ಲಸ್ 82.68. ಮೂರರಲ್ಲಿ 8 ಸೇರಿಸಿದರೆ 11. ಆರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆದುಕೊಳ್ಳೋಣ. 4 6 ಹಾಗೂ ಕೈಲ 1 ಸೇರಿಸಿದರೆ 11. ಎರಡರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 1 ಬರೆದುಕೊಳ್ಳೋಣ. 9 2 ಹಾಗೂ ಈ ಕೈಲ 1 ಸೇರಿಸಿದರೆ 12. ಎಂಟರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 3 8 ಹಾಗೂ ಈ ಕೈಲ 1 ಸೇರಿಸಿದರೆ 12. ಇಲ್ಲಿ ನಾವು ಈ ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಇಡೋಣ. ಉತ್ತರ 122.11. ನೆಕ್ಸ್ಟ್ 38.2 ಪ್ಲಸ್ 82.57. ಇಲ್ಲಿ ನಾವು ಮೊದಲು 7 ಬರೆದುಕೊಳ್ಳೋಣ. ಎರಡರಲ್ಲಿ 5 ಸೇರಿಸಿದರೆ 7, ಎಂಟರಲ್ಲಿ 2 ಸೇರಿಸಿದರೆ 10, ಎಂಟರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 3 8 ಹಾಗೂ ಕೈಲ 1 ಸೇರಿಸಿದರೆ 12. ಇಲ್ಲಿ ನಾವು ಎರಡು ಅಂಕಿಯ ನಂತರ ದಶಮಾಂಶ ಬಿಂದು ಇರುವುದರಿಂದ ಇಲ್ಲಿಯೂ ಕೂಡ ನಾವು ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಕೊಡಬೇಕು. ಉತ್ತರ 120.77. ನೆಕ್ಸ್ಟ್ 62.8 ಪ್ಲಸ್ 31.26. 6 ಇಲ್ಲಿ ಮೊದಲು ಬರೆದುಕೊಳ್ಳೋಣ ನಾವು. ಎಂಟರಲ್ಲಿ 2 ಸೇರಿಸಿದರೆ 10, ಒಂದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 2 1 ಹಾಗೂ ಕೈಲ 1 ಸೇರಿಸಿದರೆ 4, ಆರರಲ್ಲಿ 3 ಸೇರಿಸಿದರೆ 9. ಇಲ್ಲಿ ನಾವು ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ಉತ್ತರ 94.06. ನೆಕ್ಸ್ಟ್ 38.05, 42.78. ಇಲ್ಲಿ ನಾವು ಐದರಲ್ಲಿ 8 ಸೇರಿಸಿದರೆ 13, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 3 ಬರೆದುಕೊಳ್ಳೋಣ. ಏಳರಲ್ಲಿ ಕೈಲ 1 ಸೇರಿಸಿದರೆ 8, ಎಂಟರಲ್ಲಿ 2 ಸೇರಿಸಿದರೆ 10, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 3 4 ಹಾಗೂ ಕೈಲ 1 ಸೇರಿಸಿದರೆ 8. ಇಲ್ಲಿ ನಾವು ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ಉತ್ತರ 80.83. ನೆಕ್ಸ್ಟ್ 63.85 ಪ್ಲಸ್ 6.57. ಐದರಲ್ಲಿ 7 ಸೇರಿಸಿದರೆ 12, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. 8 5 ಹಾಗೂ ಈ ಕೈಲ 1 ಸೇರಿಸಿದರೆ 14, ಆರರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 4 ಬರೆದುಕೊಳ್ಳೋಣ. 3 6 ಹಾಗೂ ಈ ಕೈಲ 1 ಸೇರಿಸಿದರೆ 10, ಆರರ ಇಲ್ಲಿ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ 0 ಬರೆದುಕೊಳ್ಳೋಣ. 6 ಹಾಗೂ ಈ ಕೈಲ 1 ಸೇರಿಸಿದರೆ 7. ಇಲ್ಲಿ ನಾವು ಎರಡು ಅಂಕಿಯ ನಂತರ ದಶಮಾಂಶ ಬಿಂದುವನ್ನು ಇಡಬೇಕು. ಉತ್ತರ 70.42. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.